ನಮ್ಮ ಪದ್ಧತಿ ಹೆಂಗ ಅಂತಂದ್ರೆ ರೀ, ಮನೆಗೆ ಬಂದವ್ರಿಗೆ ಎಂದೂ ಹಂಗೆ ಕಳ್ಸಂಗಿಲ್ಲ ಅಂತ್ರಿ. ಅದಕ್ಕೆ ನಮ್ಮ ದೇಶದಾಗ ಅತಿಥಿ ದೇವೋಭವ ಅನ್ನೋದನ್ನ ಪಾಲಿಸ್ತಾರೆ. ನಮಸ್ಕಾರ ರೀ, ಇದು Saviruchiya sobagu. ಇವತ್ತು ರೀ ನಾವು ನಿಮ್ಗೆ ಮೋಸ್ಟ್ ಫೇಮಸ್ ಮಹಾರಾಷ್ಟ್ರ ಸ್ಪೆಷಲ್ ರೀ ಕಾಂದಾ ಪೋಹ ಅಥವಾ ಕಾಂದೆ ಪೋಹೆಯನ್ನ ಮಾಡಿ ತೋರ್ಸಾರಿದ್ದೀವಿ ರೀ. ಅದಕ್ಕೆ ನಾವು ಮೊದಲು ನೀವೇನಾರ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಈಗ ಮಾಡಿದ್ರಿ ಅಂತಂದ್ರೆ ನಿಮ್ಗೊಂದು ಧನ್ಯವಾದ. ಹಂಗಾದ್ರೆ ಈ ಮಹಾರಾಷ್ಟ್ರ ಸ್ಪೆಷಲ್ ಅಥವಾ ಬೆಳಗಾವಿ ಸ್ಪೆಷಲ್ ಕಾಂದೆ ಪೋಹ ಹೆಂಗೆ ಮಾಡೋದು ನೋಡೋಣ. ಇದಕ್ಕೆ ಮೊದಲಿಗೆ ನಾವು ಒಂದು ಎರಡು ಕಪ್ ಇಲ್ಲಿ ಅವಲಕ್ಕಿಯನ್ನು ತಗೊಂಡಿರ್ತೀವಿ. ಅವಲಕ್ಕಿ ಒಳಗೆ ಸ್ವಲ್ಪ ದಿಪ್ಪ ಅವಲಕ್ಕಿ ಇರ್ತಾವಲ್ಲ, ಅವನ್ನ ನೋಡಿ ನೀವು ಅವಲಕ್ಕಿ ತಗೋರಿ. ನೆಕ್ಸ್ಟ್ ಏನು ಮಾಡೋದಪ್ಪ ಅಂತಂದ್ರೆ, ಒಂದು ಚಾನಿಗೆ ನಾವೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀವಿ. ಅದ್ರಾಗ ಅಥವಾ ಒಂದು ಸ್ಟ್ರೈನರ್ದಾಗ್ರಿ ಏನು ಮಾಡೋದು ಅಂತಂದ್ರೆ ನೀರು ಹಾಕೋದ್ರಿ. ಅವನ್ನ ನೆನೆಸೇನು ಇಡೋದು ಬೇಕಾಗಿಲ್ರಿ, ಸ್ವಲ್ಪ ನೀರು ಹಾಕಿ ತೊಳ್ಕೊಳ್ಬೇಕಾಕೈತಿ. ನೀವು ಸ್ವಚ್ಛಂಗೆ ಒಂದು ಸ್ವಲ್ಪ ನೀರು ಹಾಕಿ ನೀವು ತೊಳೆದ್ರಿ ಅಂದ್ರೆ ಸಾಕು, ಅಟ್ರಾಗಣ ನೆನೆದು ಬಿಡ್ತಾವ್ರಿ. ಈಗ ನೋಡ್ರಿ, ಪೂರ್ತಿ ಎಲ್ಲ ನೀರು ತೆಗ್ದೀವಿ. ಆ ಒಂದು ಚಾನಿಗೆ ಏನು ಇರ್ತೈತಿಲ್ಲ ಅದ್ರಾಗಣ ನಾವು ಬಿಟ್ಟು ಬಿಟ್ಟೆವು. ಭಾಳದು ಏನು ಕೈ ಆಡ್ಸೋದು ಬೇಡ, ಸ್ವಲ್ಪ ನೀವು ಹಿಂಗೆ ಹಂಗೆ ಉದುರು ಉದುರಾಗಿನ ಇರಲಿ, ಅವು ನೆನಿತಾವ, ಅಷ್ಟಕ್ಕೆ ಸಾಕ್ರಿ. ನೆಕ್ಸ್ಟ್ ಏನು ಮಾಡೋದಪ್ಪ ಅಂತಂದ್ರೆ, ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕೆ ಇಡಿದ್ರಿ. ಎಣ್ಣೆ ಕಾದಾದ್ಮೇಲೆ ಸ್ವಲ್ಪ ಎಣ್ಣೆ ಇಷ್ಟ್ರಿ. ಎಣ್ಣೆ ಕಾದಾದ್ಮೇಲೆ ರೀ ನಾವೇನು ಮಾಡೋದಪ್ಪ ಅಂತಂದ್ರೆ ಸಾಸ್ವೆ ಹಾಕೋದ್ರಿ. ಒಂದು ಒಂದು ಅರ್ಧ ಟೀ ಸ್ಪೂನ್ ಹಾಕಿರ್ಲಿ ಸಾಸ್ವಿ. ಆಮೇಲೆ ಜೀರಿಗೆ, ಎರಡು ಚಟಪಟ ಅನ್ನ ಅನ್ನುವಂಗೆ ಡಾನ್ಸ್ ಮಾಡತ್ತಿರ್ತಾವು. ಅವಾಗ ನೀವು ನೋಡ್ರಿ ಏನು ಹಾಕಿದೀವಿ ರೀ. ನೆಕ್ಸ್ಟ್ ನಾವು ಉದ್ದಿನ ಬೇಳೆಯನ್ನು ಹಾಕಿದ್ರಿ, ಒಂದು ಸ್ಪೂನ್ ಉದ್ದಿನ ಬೇಳೆ ಹಾಕ್ರಿ. ಆಮೇಲೆ ಹಸಿ ಶೇಂಗಾ ಹಾಕಕತ್ತೀವ್ರಿ ನಾವಿಲ್ಲಿ. ಹಸಿ ಶೇಂಗಾ ಚೆನ್ನಾಗಿ ಅಂದ್ರೆ ಸ್ವಲ್ಪ ಶೇಂಗಾ ಹೆಚ್ಚಾಕ್ರಿ, ಅವಲಕ್ಕಿಯಾಗ ಮಸ್ತ್ ಅನಿಸ್ತೈತಿ, ಅದು ನಡಿತೈತಿ. ಆಮೇಲೆ ತಾ ಇದನ್ನ ಸ್ವಲ್ಪ ನೀವು ತಿರುವಾಡ್ರಿ. ಅವ ಏನೇನು ಹಾಕಿದೇವ್ರಿ ನಾವು, ಉದ್ದಿನ ಬೇಳೆ ಹಾಕಿದೇವ್ರಲ್ಲ ಮತ್ತು ಹಸಿ ಶೇಂಗಾ, ಇದರಿಂದ ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ ಕೊಡ್ತೈತಿ. ಮತ್ತು ತಿನ್ನುವಾಗ ನಾವು ಕುಟುಂಬ ಕುಟುಂಬ ಅಂತ ಹೇಳಿ ಬಾಯಾಗ ಬಂದ್ರೆ ಭಾಳ ರುಚಿ ಕೊಡ್ತಾವ್ರಿ. ಸ್ವಲ್ಪ ಅದಕ್ಕೆ ನಾವು ಹಿಂಗನ್ನ ಸೇರ್ಸತ್ತೀವಿ, ಹಿಂಗೆ ಸ್ವಲ್ಪ ಹಾಕ್ರಿ. ಆಮೇಲೆ ತ ಮತ್ತೊಮ್ಮೆ ಅದನ್ನು ನೀವು ಮಿಕ್ಸ್ ಮಾಡಿರಿ. ನೆಕ್ಸ್ಟ್ ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕೋಣ, ಭಾಳ ಏನು ಬ್ಯಾಡ್ರಿ, ಸ್ವಲ್ಪ ಹಾಕೋಣ. ಯಾಕಂತಂದ್ರೆ ಅರಿಶಿನ ಪುಡಿ ಇಲ್ದ ಅವಲಕ್ಕಿ ಹೆಂಗ್ರಿ, ಅದು ಮಸ್ತ್ ಕಾಣ್ತತಿ. ನೀವು ನೋಡ್ಬೋದ್ರಿ ಆಲ್ಮೋಸ್ಟ್ ನಿಮ್ಗೆ ಹೆಂಗೆ ಅಂತಂದ್ರೆ ಉಪ್ಪಿಟ್ಟು ಇಷ್ಟ ಪಡಲ್ದವ್ರು ಅವಲಕ್ಕಿನ ಎಂದು ಇಷ್ಟ ಪಡಂಗಿಲ್ಲ ಅಂತ ಹೇಳಂಗಿಲ್ಲ ರೀ. ಆಲ್ಮೋಸ್ಟ್ ಎಲ್ಲಕ್ಕೆಲ್ಲರೂ ಇಷ್ಟ ಪಡ್ತಾರೆ. ನೆಕ್ಸ್ಟ್ ರೀ ಹಸಿಮೆಣ್ಸಿಕಾಯಿ ಹಾಕಿದೇವಿ. ಆಮೇಲೆ ಕರಿಬೇವು ಹಾಕಿದೇವಿ. ಕರಿಬೇವು ನಾವು ಮೊದಲು ಹಾಕ್ಬೋದಿತ್ತು, ಬಟ್ ಈಗ ಹಾಕ್ರಿ. ಮೊದಲಾದ್ರೆ ಭಾಳ ಕ್ರಿಸ್ಪಿಯಾಗಿ ಹಿಂಗೆ ಇರ್ತದೆ, ಬಟ್ ಈಗ ಮಸ್ತ್ ಅನಿಸ್ತೈತಿ ನಿಮಗೆ ತಿನ್ನುವಾಗ. ಸೊ ಅದಕ್ಕೆ ಈಗ ಕರಿಬೇವು ಹಾಕಿ ನೀವು ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಬೇಕಾಕೈತಿ, ಅಂದ್ರೆ ತಿರುವಾಡ್ಬೇಕಾಕತಿ. ಅವು ಚಟಪಟ ಅನ್ನಕ್ಕೆ ಚಾಲೂ ಮಾಡಿರ್ತಾವು. ಅವಾಗ ನೀವು ಸ್ವಲ್ಪ ಅವನ್ನ ಬೇಗ ಬಿಟ್ಬಿಡ್ರಿ. ಈಗ ಶೇಂಗಾನು ಸ್ವಲ್ಪ ಕ್ರಿಸ್ಪಿ ಆಗಕ್ಕೆ ಟರ್ನ್ ಆಗಿರ್ತಾವು. ಆಮೇಲೆ ನೆಕ್ಸ್ಟ್ ನೋಡ್ರಿ, ನಾವು ಆಲೂಗಡ್ಡೆ ಅಥವಾ ಬಟಾಟಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದನ್ನ ಒಬ್ಬೊಬ್ರು ಹಾಕ್ತಾರೋ ಒಬ್ಬೊಬ್ರು ಹಾಕಂಗಿಲ್ಲ. ಬಟ್ ಹಾಕ್ರಿ, ನಾ ಹೇಳೋದು ನಿಮಗೆ ಹಾಕ್ರಿ, ಟೇಸ್ಟ್ ಅಂತೂ ಭಾಳ ಭಾರಿ ಬರ್ತೈತಿ. ಯಾಕಂದ್ರೆ ನಾವು ಅದ್ರಾಗ ಜೀರಿಗೆ ಹಾಕಿರ್ತೀವಲ್ಲ, ಆ ಜೀರಿಗೆ ಮತ್ತು ಈ ಆಲೂ ಅಂದ್ರೆ ಆಲೂ ಇದೇನು ಆಲೂಗಡ್ಡೆ ಐತಿರಲ್ಲ, ಮಸ್ತ್ ಅಂದ್ರೆ ಮಸ್ತ್ ಕೊಡ್ತೈತಿ ಅದು ಎರಡು ಮಿಕ್ಸ್ ಆಗಿ ತಿನ್ನುವಾಗ. ಸೊ ನೆಕ್ಸ್ಟ್ ರೀ ನಾವು ಉಪ್ಪನ್ನು ಹಾಕತ್ತೀವಿ. ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ರಿ. ಹಂಗಿದ್ರು ಮತ್ತೆ ಇನ್ನೊಂದ್ಸಲ ಬೇಕು ಕಡಿಮೆ ಬಿತ್ತು ಅಂತಂದ್ರೆ ಆಮೇಲೆ ಹಾಕಕ್ಕೆ ಬರ್ತೈತಿ ರೀ. ಈಗ ಅದನ್ನು ಮಿಕ್ಸ್ ಮಾಡಿರಿ. ಇನ್ನೊಂದು ನಾನು ನಿಮಗೆ ಹೇಳ್ಬೇಕ್ರಿ ಭಾಳ ವಿಶೇಷ ಏನ್ರಿ ಅಂತಂದ್ರೆ, ಈಗ ನಮ್ಮ ಕಡೆ ಈ ಹೆಣ್ಣು ನೋಡೋ ಶಾಸ್ತ್ರ ಅದು ಇರ್ತಾವಲ್ರಿ, ಅವಕ್ಕ ಒಂದೊಂದು ಊರಾಗ ಏನ್ರಿ ಅಂತಂದ್ರೆ ಚಾ ಅಂತೂ ನಾರ್ಮಲ್ ಬಂದಾಗ ಎಲ್ಲರೂ ಮಾಡ್ತಾರೆ. ಬಟ್ ಅವಲಕ್ಕಿ ಈ ಕಾಂದಾ ಪೋಹ ಮಾಡ್ರು ಅಂತಂದ್ರೆ ಫಿಕ್ಸ್ ಆಗೈತಿಪ್ಪ ಅಂತ ಹೇಳಿ ಅರ್ಥ. ಹಿಂಗೆ ಒಂದೊಂದು ಕಡೆ ಒಂದೊಂದು ಇರ್ದಾವ್ರಿ, ಇನ್ನೂ ಅದಾವು. ನಿಮಗೆ ಗೊತ್ತಿದ್ರೆ ಹೇಳ್ರಿ. ನಿಮ್ಗೆ ಅವಲಕ್ಕಿ ಕಾಂದಾ ಪೋಹ ಎಸ್ಪೆಷಲಿ ಭಾಳ ಅಂದ್ರೆ ಭಾಳ ಸ್ಪೆಷಲ್ ರೀ ನಮ್ಮ ಕಡೆ. ವಾರದಾಗ ಎರಡು ಸಲ ಅಂತೂ ಇರ್ತೈತ್ರಿ. ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಬೆಂದ ಆದ್ಮೇಲೆ ನಾವು ವಾಪಸ್ ಲಿಡ್ ಓಪನ್ ಮಾಡ್ರಿ ಅಂದ್ರೆ ಆಲೂಗಡ್ಡೆ ಚೆನ್ನಾಗಿ ಬೇದಿರ್ತೈತೆ, ಅಂದ್ರೆ ಬಟಾಟಿ ಚೆನ್ನಾಗಿ ಬೇದಿರ್ತೈತ್ರಿ. ಮತ್ತೊಮ್ಮೆ ಅದನ್ನ ನೀವು ಮಿಕ್ಸ್ ಮಾಡ್ಬೇಕಾಕೈತ್ರಿ. ಸ್ವಲ್ಪ ತಿರುವಾಡ್ರಿ, ನಡ್ಬಾರ್ಕ ನಿಮಗೆ ಗೊತ್ತಾಗ್ತೈತ್ರಿ. ಒಂದು ಎರಡು ಮೂರು ನಿಮಿಷ ಆದ್ಮೇಲೆ ಆ ಬಟಾಟಿ ಕುದ್ದೈತೋ ಇಲ್ಲೋ ಅಂತ ಹೇಳಿ ಅದನ್ನೇ ನಿಮಗೆ ಚೆಕ್ ಮಾಡೋ ಅವಶ್ಯಕತೆ ಬರಂಗಿಲ್ಲ ರೀ. ಆಮೇಲೆ ಈಗ ನೋಡ್ರಿ, ಈಗೆಲ್ಲ ಚೆನ್ನಾಗಿ ತಿರುವಾಡಿರ್ತಿರಲ್ಲ, ಮೇನ್ ರಾಜ ಇಲ್ಲ ಐತೆ ನೋಡ್ರಿ ಪೂರ್ತಿ ರೆಸಿಪಿಗಿದ ಕಾಂದಾ ಅಂದ್ರೆ ಉಳ್ಳಾಗಡ್ಡಿ. ಕಾಂದಾ ಅಂದ್ರೆ ಇವು ಹಿಂದಿ ಒಳಗೆ ಮರಾಠಿ ಒಳಗೆ ಇವೆಲ್ಲ ನಾರ್ಮಲ್ ಆಗಿ ಏನಂತಂದ್ರೆ ಈ ಕಡೆ ಕಾಂದೆ ಪೋಹ ಕಾಂದೆ ಪೋಹ ಅಂತೇಳಿ ರೂಢಿ ಆಗಿಬಿಟ್ಟೈತ್ರಿ. ಈಗ ನಿಮ್ಗೆ ಬೆಳಗಾವಿದಾಗ ರೀ ರೇಣುಕಾ ಹೋಟೆಲ್ದಾಗ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ರೀ ಇದು ಕಾಂದೆ ಪೋಹ. ಒಮ್ಮೆ ನೀವು ಮಾಡಿಲ್ಲ, ಇನ್ನೂ ಟ್ರೈ ಮಾಡಿಲ್ಲ ಅಂತಂದ್ರೆ ಬೆಳಗಾವಿದಾಗ ಹೋದಾಗ ಒಮ್ಮೆ ತಿಂದು ಬರ್ರಿ, ಚಲೋ ಇರ್ತೈತಿ, ಮಸ್ತ್ ಇರ್ತೈತಿ. ಈಗ ನೆಕ್ಸ್ಟ್ ಉಳ್ಳಾಗಡ್ಡಿ ಹಾಕಿದ್ರಿ, ಎರಡು ಉಳ್ಳಾಗಡ್ಡಿ ಅಥವಾ ಎರಡು ಈರುಳ್ಳಿ ಅವನ್ನ ನೀವು ಚೆನ್ನಾಗಿ ಸಣ್ಣಂಗಿ ಕಟ್ ಮಾಡಿರಿ. ಉಳ್ಳಾಗಡ್ಡಿ ಎಷ್ಟು ಹೆಚ್ಚು ಹಾಕ್ತಿರ್ಲ ಅಟ್ಟಿ ಈ ಅವಲಕ್ಕಿ ಅಥವಾ ಈ ಪೋಹ ಭಾಳ ಅಂದ್ರೆ ಭಾಳ ಭಾರಿ ಬರ್ತೈತ್ರಿ. ಈಗ ನಾವು ಎರಡು ಸಣ್ಣಂಗಿ ಕಟ್ ಮಾಡಿ ಉಳ್ಳಾಗಡ್ಡಿ ಹಾಕಿದೀವಿ. ನೆಕ್ಸ್ಟ್ ತೊಳೆದಿಟ್ಟಿದೀವಲ್ಲ ಅವಲಕ್ಕಿ, ಆ ಅವಲಕ್ಕಿ ಹಾಕಕತ್ತೀವ್ರಿ. ಈಗ ಆ ಅವಲಕ್ಕಿ ಹಾಕಿದ ಮ್ಯಾಲ್ತ ನೀವು ಸ್ವಲ್ಪ ಅದಕ್ಕೆ ಸಕ್ಕರೆಯನ್ನು ಹಾಕಕತ್ತೀವ್ರಿ. ಸ್ವಲ್ಪ ಸಕ್ಕರೆ ಹಾಕಿ ಉಪ್ಪನ್ನು ಇನ್ನೊಂದು ಸಲ ನೋಡ್ಕೊಂಡು ಹಾಕ್ರಿ, ಯಾಕಂದ್ರೆ ಮೊದಲೊಂದು ಸಲ ಹಾಕಿದೀವಿ. ಈಗ ಅದು ಮತ್ತೆ ಕಡಿಮೆ ಇತ್ತಂದ್ರೆ ಮತ್ತೆ ನಾವು ಮೇಲ್ಗಡೆ ಹಾಕ್ಬೋದ್ರಿ, ಅದ್ರದ್ದು ಏನು ಸಮಸ್ಯೆ ಬರಂಗಿಲ್ಲ ನಿಮಗೆ. ಈಗ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕು. ಅತಿ ಸಮಾಧಾನ್ಲೆ ಚಂದಂಗಿ ಸರಳಾಗಿ ಮಾಡ್ರಿ. ಯಾಕಂದ್ರೆ ಅವಲಕ್ಕಿ ತುಣುಕ್ ತುಣುಕ್ ಮಾಡೋದ್ರಾಗೇನು ಸಣ್ಣ ಹುಡುಗರು ಮಾಡ್ದೈತಿ, ಬಟ್ ಚಂದಂಗಿ ಮಿಕ್ಸ್ ಮಾಡೋದೈತಿರಲ್ಲ, ಅದೊಂದು ಆಟ ಅಥವಾ ಒಂದು ಕಲೆ ಅಂತ ಹೇಳ್ಬೋದು. ಈಗ ಬರೋಬ್ಬರಿಯಾಗಿ ನಾವು ಅವಲಕ್ಕಿಯನ್ನು ಮಿಕ್ಸ್ ಮಾಡಿದ್ವಿ, ನೋಡ್ಬೋದು ನೀವು. ಅರಿಶಿನ ಎಲ್ಲ ಕಡೆ ಚಲೋ ತಂಗಿ ಕೂಡಿತು. ಈಗ ಏನು ಮಾಡೋದ್ರಿ, ಲಾಸ್ಟಿಗೆ ಒಂದು ಅರ್ಧ ನಿಂಬೆಹಣ್ಣು ಏನು ಮಾಡೋದ್ರಿ, ಹಿಂಡಿ ಬಿಡೋದು. ಚೆನ್ನಾಗಿ ನಿಂಬೆ ರಸ ಕೂಡಿತು ಅಂತಂದ್ರೆ ಅವಲಕ್ಕಿ ಟೇಸ್ಟನ್ನು ಎನ್ಹ್ಯಾನ್ಸ್ ಮಾಡ್ತೈತಿ ಅದು. ಈಗ ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪು ಹಾಕ್ತೀವ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿದ್ರೆ ಮುಗಿತೇನ್ರಿ? ಇಲ್ಲ, ಇದಕ್ಕೆ ಇನ್ನೊಂದು ಆಟ ಚಲೋ ತಂಗಿ ಮಾಡೋದೈತಿ. ಈ ಕೊತ್ತಂಬರಿ ಹಾಕಿ ನಾವು ಒಂದು ಸ್ವಲ್ಪ ಮಿಕ್ಸ್ ಮಾಡ್ತೀವ್ರಲ್ಲ, ಇನ್ನೊಂದು ಏನ್ರಿ ಅಂತಂದ್ರೆ ಅಲ್ಲಲ್ಲೇ ಅಲ್ಲಲ್ಲೇ ಮಿದು ಆಯ್ತು ಅಂದ್ರೆ ಈ ಅವಲಕ್ಕಿ ಭಾಳ ಚಂದ ಅನಿಸ್ತೈತ್ರಿ. ಲಾಸ್ಟಿಗೆ ಏನು ಮಾಡ್ರಿ, ಸ್ವಲ್ಪ ಅದಕ್ಕೆ ಕೈಯಾಗ ನೀರು ಹಾಕೊಂಡ ಹಿಂಗೆ ಅದ್ರ ಮ್ಯಾಲೆ ಗೊಜ್ಜಿ ಅದನ್ನು ಮುಚ್ಚಿಬಿಡ್ರಿ. ಇಟ್ಟು ಮಾಡಿದ್ರಿ ಅಂತಂದ್ರೆ ಸ್ವಲ್ಪ ಅದನ್ನು ಲೋ ಫ್ಲೇಮ್ದಾಗಿಟ್ಟ ಇನ್ನೊಂದು ನಿಮಿಷ ಚಂದಂಗೆ ಬೇಲ್ರಿ. ಅದಾದ್ಮೇಲೆ ಲಿಡ್ ಓಪನ್ ಮಾಡಿ ಒಮ್ಮೆ ನೀವು ಈ ರೀತಿ ತಿರುವಾಡ್ಬಿಡ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಮಹಾರಾಷ್ಟ್ರಿಯನ್ ಮೋಸ್ಟ್ ಸ್ಪೆಷಲ್ ಮತ್ತು ನಮ್ಮ ಬೆಳಗಾವಿದಾಗೂ ಅಟ್ಟ ಸ್ಪೆಷಲ್. ಆಲ್ಮೋಸ್ಟ್ ಎಲ್ಲ ಕಡೆ ನಮ್ಮ ಈ ಕಡೆ ಜಿಲ್ಲೆಗಳಿಗೆಲ್ಲನೂ ಮಾಡತ್ತೀವ್ರಿ ಆಲ್ಮೋಸ್ಟ್. ಸೊ ನೀವು ಮಾಡ್ತಿದ್ರ ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದನ್ನು ನಮ್ಮ ಕಮೆಂಟ್ನಾಗ ತಿಳಿಸ್ರಿ.
ಮೇನ್ ಇಲ್ಲ ಐತೆ ನೋಡ್ರಿ, ಕೊಬ್ಬರಿ ತುರಿ, ಹಸಿ ಕೊಬ್ಬರಿ ತುರಿಯನ್ನ ನೀವು ಮೇಲ್ಗಡೆ ಹಾಕ್ಬೇಕ್ರಿ. ಸರ್ವ್ ಮಾಡುವಾಗೂ ಆಯಿತು, ಒಂದು ಪ್ಲೇಟ್ನಾಗ ಕೊತ್ತಂಬರಿ ಮತ್ತು ಈ ಕೊಬ್ಬರಿ ತುರಿ, ಒಂದು ನಿಂಬೆಹಣ್ಣು ಇಟ್ಟು ಕೊಡ್ರಿ. ಏಕದಮ್ ಎಂಜಾಯ್ ಮಾಡ್ಕೊಂಡು ಈ ಅವಲಕ್ಕಿ ಅಥವಾ ಈ ಕಾಂದೆ ಪೋಹಣ್ಣ ತಿಂತಾರೆ. ಸೊ ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ನಾಗ ತಿಳಿಸ್ರಿ. ನಾವು ಆಗಲೇ ಹೇಳ್ದಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಇನ್ನು ಏನು ಮಾಡತ್ತೀರಿ ನೀವು? ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ನಮ್ಮಂಥವ್ರು ಯಾವಾಗ ಬೆಳಿತಾರೆ? ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿಬಿಡ್ರಿ. ನೆನಪು.
ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಭಾಳ ಭಾರಿಯಾಗಿರುವಂತಹ ಮಸ್ತಾಗಿರುವಂತಹ ರೆಸಿಪಿ, ಅದು ಸ್ನ್ಯಾಕ್ಸ್ ಆಗಿರ್ಬೋದು ಅಥವಾ ಯಾವಾಗ ಬೇಕಾದ ನೀವು ಮಾಡ್ಕೊಂಡು ತಿನ್ನುವಂತಹ ಒಂದು ರೆಸಿಪಿ, ಹಸದ ಟೈಮ್ನಾಗ ಮಾಡಿರುವಂತಹ ಹಚ್ಚಿದ ಅವಲಕ್ಕಿ ಇವತ್ತಿನ ವಿಡಿಯೋದಾಗ ನೋಡೋಣ್ರಿ. ಅದು ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ ನಿಮಗೆ. ಅದಕ್ಕೆ ಹಂಗಂದ್ರೆ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಚಾನ್ಗಿ ಒಳಗೆ ನಾವಿಲ್ಲಿ ಒಂದು ಕಪ್ ಅವಲಕ್ಕಿ, ಒಂದು ಕಪ್ ಪೋಹಾ ಅಥವಾ ಪವೆಯನ್ನು ತೊಗೊಳತ್ತೀವಿ, ತಿಳಿತಿಲ್ರಿ. ಅವನೇನು ಮಾಡ್ರಿ ಅಂತಂದ್ರೆ ಒಂದು ಸ್ವಲ್ಪ ನೀವು ಚೆನ್ನಾಗಿ ಚಾನ್ಸ್ಕೊಂಡ ಹಸನು ಮಾಡಿ ತೊಗೊಳ್ಬೇಕಾಗತ್ತೆ. ನೀವು ಎಷ್ಟು ಜಾಸ್ತಿನೂ ತೊಗೋಬೋದು, ಇಲ್ಲ ಕಡಿಮೆನೂ ತೊಗೋಬೋದು. ನಿಮ್ಗೆ ಎಷ್ಟು ಮಾಡ್ಕೊಳತ್ತಿರಲ್ಲ ನೋಡಿ ಅಷ್ಟು ತಗೋರಿ. ಆಮೇಲೆ ಒಂದು ಕಾರು ಕಲ್ನಾಗ ಅಥವಾ ಒಂದು ಕುಟ್ಟಾಯಿನಾಗ ರೀ ನೀವೇನು ಮಾಡ್ರಿ ಅಂತಂದ್ರೆ ಈ ಸ್ವಲ್ಪ ಜೀರಿಗೆ ಹಾಕ್ರಿ. ಜೀರಿಗೆ ಹಂಗೆ ಸ್ವಲ್ಪ ಅರದು ಬಿಡ್ರಿ ಅವ್ನು. ಅದಾದ್ಮೇಲೆ ತ ಅದ್ರಾಗ ಒಂದು ಈಟ ಹಸಿ ಕೊಬ್ಬರಿನೂ ಹಾಕೋಣ, ಗೊತ್ತಾತ್ರಿ. ಹಸಿ ಕೊಬ್ಬರಿ ಸ್ವಲ್ಪ ಹಾಕಿ ಅದನ್ನು ನಾವು ಜಜ್ಕೊಂಡ ಇಟ್ಕೊಂಡ್ಬಿಡ್ನು. ಇವೆರಡು ಆದ್ರೆ ಆತ್ರಿ. ಅಂದ್ರೆ ಸ್ವಲ್ಪ ಇದು ಭಾಳ ಅಂತೇನಿಲ್ಲ, ಸ್ವಲ್ಪ ಜಜ್ಜಿ ಇಟ್ಕೊರಿ ಸಾಕು. ಮುಂದೆ ಇದ್ರಾಗ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಮೂರು ನಾಲ್ಕೈದು ರೀ ಖಾರ ಕಡಿಮೆ ಇರುವಂಥ ಹಸಿಮೆಣ್ಸಿನ್ಕಾಯಿ, ಅದ್ರ ಜೊತೆ ಸ್ವಲ್ಪ ಉಪ್ಪು ಹಾಕಿ ಅದನ್ನ ಏನು ಮಾಡ್ರಿ ಅಂತಂದ್ರೆ ಚಂದಂಗಿ ನೀವು ಕುಟ್ಕೊಳ್ಬೇಕಾಕತಿ. ಈ ಹಸಿಮೆಣ್ಸಿನ್ಕಾಯಿ ಏನು ನಾವು ಕುಟ್ಟಿ ಅದ್ರ ಬಂದ್ರೆ ಅದರಲ್ಲೇ ಮಾಡಿರುವಂತಹ ಹಸಿ ಖಾರನ ಹಚ್ಚಿ ಮಾಡುವಂಥದ್ದು ಏನು ರೆಸಿಪಿ ಐತ್ರಲ್ಲ ಅದಕ್ಕೆ ಹಚ್ಚಿದ ಅವಲಕ್ಕಿ ಅಂತ ಹೇಳಿ ಕರಿತೀವಿ, ಗೊತ್ತಾತ್ರಿ. ಈಗ ಈ ಮೆಣಸಿನ್ಕಾಯಿನೂ ಚಂದಂಗಿ ನಾವು ಅರ್ಧ ತೆಗೆದ ಇಟ್ಕೊಂಡಿದ್ದೀವಿ. ಇನ್ನೇನು ಮಾಡ್ರಿ ಅಂತಂದ್ರೆ ಈ ಮೆಣಸಿನ್ಕಾಯಿನೂ ಆ ಅವಲಕ್ಕಿ ಒಳಗೆ ಚಂದಂಗಿ ನೀವೇನು ಮಾಡ್ರಿ ಅಂತಂದ್ರೆ ಅದನ್ನು ಮಿಕ್ಸ್ ಮಾಡಿರಿ. ಅದ ಕಂಪ್ಲೀಟಾಗಿ ಚಂದಂಗಿ ಕುಡ್ಕೋಬೇಕ್ರಿ ಅವಲಕ್ಕಿ ಎಲ್ಲ ಕಡೆ ನೀವು ಒಂದು ಈಟೀಟ ಈಟೀಟ ಕುಡ್ಕೋತ ಹೋತಂತ ತಕೋರಿ, ಭಾಳ ಭಾರಿ ಅನ್ನಿಸ್ತೈತೆ ನಿಮಗೆ ತಿನ್ನುವಾಗ. ಸ್ವಲ್ಪ ನೋಡ್ಕೊಂಡು ಖಾರ ಕಡಿಮೆ ಇರೋ ಮೆಣಸಿನ್ಕಾಯಿನ ತಗೋರಿ. ಆಮೇಲೆ ಇದ್ರಾಗ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನೂ ಹಾಕೊಂಡ್ರಿ. ಉಳ್ಳಾಗಡ್ಡಿ ಸಣ್ಣಂಗಿ ಕಟ್ ಮಾಡಿ ತಗೋರಿ, ಅದನ್ನು ಹಾಕ್ರಿ. ನೀವು ಈ ಸಂಜೆ ಮುಂದೆ ಬೇಲ ಆದ ಇದ ತಿಂತಿರಲ್ರಿ, ಇದನ್ನೊಂದು ಮಾಡ್ಕೋರಿ, ಅವನ್ನೆಲ್ಲ ಮರ್ತು ಬಿಡ್ತೀರಿ, ಇದನ್ನ ಮಾಡ್ಕೊಂತಿರ್ತೀರಿ, ಅಷ್ಟು ಭಾರಿ ಆಗ್ತೈತಿ ಅದು. ಈಗ ಇದಕ್ಕೊಂದು ಟೊಮೆಟೊ ಹಾಕೊಂಡ್ರಿ. ಒಂದು ಟೊಮೆಟೊ ಸಣ್ಣಂಗಿ ಕಟ್ ಮಾಡಿ ನೀವು ಆ ಟೊಮೆಟೊನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಅದ್ರ ಜೊತೆ ಇದ್ರಾಗ ಭಾಳ ಅಂದ್ರೆ ಭಾಳ ಸ್ಪೆಷಲ್ಲಾಗಿ ಟೇಸ್ಟ್ ಕೊಡುವಂಥದ್ರಿ ಈ ಹಸಿ ಕೊಬ್ಬರಿ ತುರಿ ಅಥವಾ ಕಾಯಿ ತುರಿ. ಅದನ್ನು ನೀವು ಹಾಕೋದು ಮರೆಯಕ್ಕೆ ಹೋಗಬೇಡಿ. ಅದನ್ನು ಹಾಕಿ ಕಂಪ್ಲೀಟಾಗಿ ಏನು ಮಾಡಿರಿ ಅಂತಂದ್ರೆ ಮಿಕ್ಸ್ ಮಾಡಿರಿ. ಈಗ ನೆಕ್ಸ್ಟ್ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕಾಗತ್ರಿ.
ಮುಂದಕ್ಕೆ ಅದ್ರಾಗ ಏನು ಮಾಡೋದಪ್ಪ ಅಂತಂದ್ರೆ ಚಂದಂಗಿ ಏನು ಮಾಡ್ರಿ ಅಂತಂದ್ರೆ ಒಂದು ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ರಿ. ಅರ್ಧ ನಿಂಬೆ ಹಣ್ಣಿನ ರಸ ಹಾಕಿ ಕಂಪ್ಲೀಟಾಗಿ ಅದನ್ನು ಮಿಕ್ಸ್ ಮಾಡಿರಿ ನೀವು. ಅಂದ್ರೆ ಭಾಳ ಭಾರಿ ಫ್ಲೇವರ್ ಕೊಡ್ತೈತ್ರಿ ಅದು. ಏಕದಮ್ ಫಸ್ಟ್ ಕ್ಲಾಸ್ ಆಗಿರುವಂತಹ ಮಸ್ತಾಗಿರುವಂತಹ ಈ ಹಚ್ಚಿದ ಅವಲಕ್ಕಿ ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತ್ರಿ. ನೋಡ್ರಿ, ಇಲ್ಲಿ ತನಕ ಎಲ್ಲಿನೂ ನಿಮಗೆ ಗ್ಯಾಸ್ ಉಪಯೋಗ ಮಾಡಲಿಲ್ಲ, ನೋ ಫೈರ್ ಕುಕ್ಕಿಂಗ್ ಮಾಡ್ತಿರಲ್ರಿ, ಅವಾಗ ಇದನ್ನು ಒಂದು ಏರ್ಸ್ ಸೇರ್ಸ್ಕೊಂಬಿಡ್ರಿ ಎಲ್ರಿ ಕಾಂಪಿಟೇಷನ್ ಇದ್ರೆ. ಈಗ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೋಡ್ಕೊಂಡು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ರಿ. ಆಮೇಲೆ ತ ಏನು ಮಾಡ್ರಿ ಅಂತಂದ್ರೆ ಬೇಕಂತಂದ್ರೆ ಸ್ವಲ್ಪ ಸಕ್ಕರೆನೂ ಹಾಕಿಬಿಡ್ರಿ. ಆಮೇಲೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿ. ಇಲ್ಲಿ ನಿಮ್ಗೆ ಆಪ್ಷನಲ್ ನೋಡ್ರಿ, ಈ ಕರ್ದಿದ್ದು ಶೇಂಗಾ ಇರ್ತಾವ್ರಲ್ಲ, ಅಥವಾ ಹುರಿದಿದ್ದು ಶೇಂಗಾನು ತೊಗೋಬೋದು, ಕರ್ದಿದ್ದು ಶೇಂಗಾನು ತೊಗೋಬೋದು. ಅವನ್ನ ಬೇಕಂತಂದ್ರೆ ನೀವು ಇಲ್ಲಿ ಹಾಕ್ಬೋದು. ನಿಮ್ಗೆ ಬೇರೆ ಏನರ ಆ್ಯಡ್ ಮಾಡ್ಕೊಂತಂದ್ರೆ ಅವನ್ನೆಲ್ಲ ನಿಮ್ಗೆ ಇಷ್ಟ ತಕ್ಕಂಗೆ ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಇಲ್ಲ ಸೇರಿಸ್ಬೋದು, ಗೊತ್ತಾತಲ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಹಚ್ಚಿದ ಅವಲಕ್ಕಿ ಭಾಳ ಸ್ಪೆಷಲ್ ಆಗಿ ಸಣ್ಣ ಸಣ್ಣ ಹಸು ಏನು ಇರ್ತೈತಿರಲ್ಲ ಆ ಟೈಮ್ದಾಗ ಮಾಡ್ಕೊಂಡು ತಿನ್ರಿ. ಯಾವಾಗ ಬೇಕಾದ ಮಾಡ್ರಿ, ಅಷ್ಟ ಚಲೋ ತಂಗಿ ಅಷ್ಟ ಭಾರಿ ಹಂಗೆ ರೆಡಿ ಆಗಿರುವಂತಹ ಈ ಹಚ್ಚಿದ ಅವಲಕ್ಕಿ ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗ್ತಾವೆ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ನಾಗ ಹಾಕೋದು ಮರ್ಯಾಕೆ ಹೋಗ್ಬೇಡ. ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಮತ್ತೊಂದು ರೀತಿ ಹಚ್ಚಿದ ಅವಲಕ್ಕಿ ರೆಸಿಪಿ ನೋಡೋಣ. ಮೊನ್ನೆ ತೋರಿಸಿದಂತಹ ಮಸ್ತಾಗಿರುವಂತಹ ಹಚ್ಚಿದ ಅವಲಕ್ಕಿ ಭಾಳ ಜನ ಇಷ್ಟಪಟ್ರಿ. ಅದಕ್ಕೆ ಇವತ್ತು ಇನ್ನೊಂದು ರೀತಿ ಮಾಡೋಣ ಅಂತ ಹೇಳಿ ಮನಸ್ಸಾತ್ರಿ. ಅದಕ್ಕೆ ನಿಮಗೆ ಇನ್ನೊಂದು ರೀತಿ ಮಾಡಿನೂ ತೋರ್ಸತ್ತೀವಿ. ಎರಡು ಸೇಮ್ ಅದಾವ್ರಿ. ಮಾಡಿ ಮೊದಲಿಗೆ ಒಂದು ಕಾರುಕಲ್ನ್ಯಾಗ ಏನು ಮಾಡೋಣಪ್ಪ ಅಂತಂದ್ರೆ ಜೀರಿಗೆ ಸ್ವಲ್ಪ ನಾವು ಅರ್ಧ ಇಟ್ಕೊಂಡ್ಬಿಡ್ನು. ಅದ್ರಾಗ ನಾವು ಒಂದು ಸ್ವಲ್ಪ ಶುಂಠಿ, ಶುಂಠಿನೂ ಅಂದ್ರೆ ಅಲ್ಲ ರೀ, ಅಲ್ಲನೂ ಸ್ವಲ್ಪ ದಮ್ ದಮ್ಮಂಗೆ ದಮ್ ದಮ್ಮಂಗೆ ಅಂದ್ರೆ ಏನ್ರಿ ಸ್ವಲ್ಪ ಸಣ್ಣಂಗೆನ ಮಾಡ್ರಿ ನಡಿತೈತಿ. ಅದನ್ನು ನಾವು ಜಜ್ಜಿ ಇಟ್ಕೊಂಡ್ಬಿಡ್ನು. ಅದ್ರಾಗ ರೀ ಈ ಕೊಬ್ಬರಿ, ಹಸಿ ಕೊಬ್ಬರಿ ಒಂದು ಸ್ವಲ್ಪ ಹಾಕಿ ಅದನ್ನು ನಾವು ಕುಟ್ಟಿ ತೆಗ್ದ ಇಟ್ಕೊಂಡ್ಬಿಡ್ನು. ಅಂದ್ರೆ ಏನ್ರಿ ಅಲ್ಲೇ ಇರಲ್ರಿ, ಚಂದಂಗೆ ನೀವು ಸ್ವಲ್ಪ ಕುಟ್ಟಿ ತಗೋರಿ. ಅದಾದ್ಮೇಲೆ ಇಲ್ಲಿ ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ ಅದಾವ. ಹಸಿಮೆಣ್ಸಿಕಾಯಿ ಖಾರ ಇಲ್ರಿ, ಖಾರ ಇದ್ದು ಹಾಕಕ್ಕೆ ಹೋಗಬೇಡ್ರಿ ಇದ್ರಾಗ. ಒಟ್ಟ ಖಾರ ಇಲ್ಲ, ಖಾರ ಇರ್ಲಾರ್ದಂಥ ಹಸಿಮೆಣ್ಸಿಕಾಯಿ ಹಾಕಿ ಅದ್ರೊಳಗೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಕುಟ್ಟಿ ನೀವು ಇಟ್ಕೋರಿ. ಇಲ್ಲ ನಿಮಗೆ ಬ್ಯಾಡ ಅಂತಂದ್ರೆ ಇದ್ರಾಗ ಏನು ಮಾಡ್ಬೋದು, ನೀವು ಹಸಿಮೆಣ್ಸಿಕಾಯಿ ಹಾಕಲಿಲ್ಲ ಅಂದ್ರೂ ನಡಿತೈತ್ರಿ. ಆಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಇದನ್ನು ಚೆನ್ನಾಗಿ ಬರೋಬ್ಬರಿಯಾಗಿ ಕುಟ್ಟಿ ತೆಗ್ದ ಇಟ್ಕೋರಿ. ಈ ಕಡೆ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಅವಲಕ್ಕಿ ಅದಾವ. ಅವಲಕ್ಕಿ ಇವು ಪೇಪರ್ ಅವಲಕ್ಕಿ ಅಥವಾ ತಿಳು ಅವಲಕ್ಕಿ ಅಂತ ನೋಡ್ರಿ, ಪೂರ್ತಿ ತೆಳ್ಳಗಿರ್ತಾವ್ರಿ ಆ ಅವಲಕ್ಕಿ ಅದಾವ. ಅವನ್ನ ನಾವಿಲ್ಲಿ ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ದೀವಿ ನೋಡ್ರಿ, ಪೂರ್ತಿ ತೆಳ್ಳಗೆ ಹಿಂಗೆ ಇರ್ತಾವ್ರಿ. ಮುಂದೆ ಇದೇ ಕಾರುಕಲ್ನಾಗ ಏನು ಕುಟ್ ಕುಟ್ಟಿದೇವ್ರಲ್ಲ ಅದನ್ನೆಲ್ಲ ತಂದ ಇದ್ರಾಗ ಹಾಕಿ ಕಂಪ್ಲೀಟಾಗಿ ಏನು ಮಾಡ್ರಿ ಅಂತಂದ್ರೆ ಒಂದು ಸಲ ಬರೋಬ್ಬರಿ ಕೂಡ್ಸ್ಕೊಂಡ್ಬಿಡ್ರಿ ಅದನ್ನ. ಅಂದ್ರೆ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ. ಇನ್ನು ಅದ್ರಾಗ ರೀ ಈ ಸಣ್ಣಗೆ ಕಟ್ ಮಾಡಿದ ಉಳ್ಳಾಗಡ್ಡಿಯನ್ನು ಹಾಕ್ರಿ. ಸಣ್ಣಂಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕಿದ ಆದ್ಮೇಲೆ ತ ನೀವೇನು ಮಾಡ್ರಿ ಅಂತಂದ್ರೆ ಇದನ್ನು ಮಿಕ್ಸ್ ಮಾಡ್ಬೇಕಾಕೈತ್ರಿ. ಚಂದಂಗೆ ಚಂದಂಗಿ ಬರೋಬ್ಬರಿ ಮಿಕ್ಸ್ ಮಾಡಿದ ಮೇಲೆ ತ ಮತ್ತು ಅದಕ್ಕೆ ಸಣ್ಣಂಗೆ ಕಟ್ ಮಾಡಿದ ಟೊಮ್ಯಾಟೊನು ಹಾಕ್ಬೇಕಾಕೈತಿ ತಿಳಿತ್ರಿ. ಟೊಮ್ಯಾಟೊ ಆಮೇಲೆ ಉಳ್ಳಾಗಡ್ಡಿ ಎರಡೂ ಬರೋಬ್ಬರಿಯಾಗಿ ಮಿಕ್ಸ್ ಆಗಬೇಕಾಕೈತ್ರಿ.
ನೋಡಿ, ಈಗ ಚಂದಂಗೆ ಅದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡ್ರಿ. ಇದು ಭಾಳ ಭಾರಿ ಅನಿಸ್ತೈತ್ರಿ ಮುಂಜಾನೆ ಅಥವಾ ಸಣ್ಣ ಸಣ್ಣ ಹಸು ಇದ್ದಾಗ ರೀ. ಇದನ್ನ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೆ ಭಾಳ ಭಾಳ ಮಸ್ತ್ ಅನಿಸ್ತೈತಿ ಮತ್ತು ಹೊಟ್ಟೆನೂ ತುಂಬತೈತಿ. ಈಗ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಈ ಸ್ವಲ್ಪ ಒಂದು ನಿಂಬೆಹಣ್ಣು ತೊಗೊಂಡ್ರಿ, ಒಂದು ನಿಂಬೆಹಣ್ಣಿನ ರಸ ನೀವು ಹಿಂಡಿ ಇದ್ರಾಗ ಹಾಕ್ರಿ. ಒಂದು ನಿಂಬೆಹಣ್ಣಿನ ರಸ ಹಿಂಡಿದ್ರೆ ತಗೋರಿ, ಅದಕ್ಕೊಂದು ಫ್ಲೇವರ್ ಭಾಳ ಭಾರಿ ಬರ್ತೈತೆ ರೀ. ಹಂಗೆ ಇಲ್ಲಿ ಕಾಯಿ ತುರಿಯನ್ನು ಹಾಕಾಕತ್ತೀವಿ. ಕಾಯಿ ತುರಿ ಒಂದು ಸ್ವಲ್ಪ ನೀವು ಜಾಸ್ತಿನ ಹಾಕ್ರಿ, ಟೇಸ್ಟ್ ಭಾಳ ಭಾರಿನ ಬರ್ತೈತಿ. ಇವು ಏನಿರ್ತಾವಲ್ಲ ತಿಳು ಅವಲಕ್ಕಿ, ಇದಕ್ಕೆ ನೀರು ಹೊಡಿದ್ ಬೇಕಾಗಿಲ್ಲ, ತೆಂಗಿನ ನೀರು ಬೇಕಾಗಿಲ್ಲ. ತೆಂಗಿನ ನೀರು ಹೊಡೆದ ಅವಲಕ್ಕಿನೂ ಒಂದು ಒಂದ್ಸಲ ಈಗಾಗಲೇ ನಾವು ಮಾಡಿ ತೋರಿಸಿದೆವು, ನೀವು ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ. ಈಗ ಇಷ್ಟೆಲ್ಲಾನು ಕಂಪ್ಲೀಟಾಗಿ ಒಂದು ಮಿಕ್ಸ್ ಮಾಡ್ತಿರ್ಲ, ಇದ್ರಾಗ ಒಂದು ಸ್ವಲ್ಪ ನಾವು ಸಕ್ಕರೆಯನ್ನು ಹಾಕಕತ್ತೀವಿ. ಸಕ್ಕರೆ ಒಂದು ಸ್ವಲ್ಪ ಬೇಕಂದ್ರೆ ಹಾಕ್ರಿ, ಇಲ್ಲಪ್ಪ ಬೇಡ ಬೇಡ ಅಂತಂದ್ರೆ ಹ್ಞೂ ನಡೀತೈತ್ರಿ, ಸಕ್ಕರೆನೂ ಸ್ಕಿಪ್ ಮಾಡ್ಬೋದು ನೀವು. ಮುಂದೆ ಇದೆಲ್ಲ ಮಿಕ್ಸ್ ಆದ್ಮೇಲೆ ತ ಇದ್ರಾಗ ಏನು ಮಾಡ್ರಿ ಅಂತಂದ್ರೆ ಇವೆಲ್ಲ ಆಪ್ಷನಲ್ ರೀ. ಅಂದ್ರೆ ಟೇಸ್ಟ್ ಏನೋ ಒಂದು ಸ್ವಲ್ಪ ಜಾಸ್ತಿ ಮಾಡ್ಬೇಕಂತಂದ್ರೆ ಇವೇನಿರ್ತಾವಲ್ಲ ಪುಟಾಣಿ ಅಥವಾ ಹುರ್ಗಡ್ಲೆ ಅವನೊಂದು ಸ್ವಲ್ಪ ಮತ್ತು ಶೇಂಗಾ ಎರಡೂ ಕರದ ನೀವಿಲ್ಲಿ ಹಾಕ್ಬೇಕಾಕತಿ. ಇದರಲ್ಲೇ ಟೇಸ್ಟ್ ಭಾಳ ಭಾರಿ ಬರಕ್ಕೆ ಶುರು ಆಗ್ತೈತೆ ರೀ, ಗೊತ್ತಾತಿಲ್ರಿ. ಇವೆರಡೂ ನೀವು ಹಾಕಿ ಚಂದಂಗಿ ಮಿಕ್ಸ್ ಮಾಡಿ. ನಿಮ್ಗೆ ಮೊನ್ನೆ ಒಂದು ಕೆಂಪು ಚಟ್ನಿ ತೋರಿಸಿದ್ವು, ಅದು ನಿಮಗೆ ತಿಂಗಳಗಟ್ಟಲೆ ಇಟ್ಟರು ಕೆಡಂಗಿಲ್ಲ ಅಂತ ಹೇಳಿದ್ವು. ಆ ಚಟ್ನಿ ಮಾಡ್ಕೊಂಡಿದ್ದೇವ್ರ ಇಲ್ಲಿ ನಾವು. ಆ ಚಟ್ನಿ ಒಂದು ಕಡೆ ನೀವು ತೆಗೆದಿಟ್ಕೋರಿ, ಇಷ್ಟ ಮಾಡಿನೂ ತಿನ್ಬೋದು. ಇಲ್ಲಪ್ಪ ಅದಕ್ಕೆ ಬ್ಯಾರೆ ಮಾಡ್ಬೇಕಾ ಅಂತಂದ್ರೆ ಆ ಚಟ್ನಿ ಏನಿರ್ತದ್ರಲ್ಲ ಇದ್ರಾಗ ಸ್ವಲ್ಪ ಹಾಕ್ರಿ. ಯಾಕೆ ಬ್ಯಾಡ ಮೆಣ್ ಬ್ಯಾಡಗಿ ಮೆಣ್ಸಿನ್ಕಾಯಿ ಇದೈತ್ರಿ ಅದು ಖಾರ ಇರಂಗಿಲ್ಲ, ನಿಮಗೆ ಕೆಂಪು ಅಟ್ಟ ಕಾಣ್ತತಿ ಆದ್ರೆ ಖಾರ ಇರಂಗಿಲ್ಲ. ಸೊ ಅದನ್ನು ನೀವು ಇಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಕೈತಿ, ತಿಳಿತ್ರಿ. ಒಂದು ನೀವು ಆ ಕಡೆ ಬಾಜು ಪ್ಲೇಟ್ನಾಗ ಐತೆ ನೋಡ್ರಿ, ಅಷ್ಟೇ ಇಟ್ಕೊಂಡು ತಿನ್ಬೋದು, ಇಲ್ಲ ಹಿಂಗೆ ಮಾಡ್ಕೊಂಡು ತಿನ್ಬೋದು. ನಿಮಗೆ ಎರಡು ಎರಡು ಆಪ್ಷನ್ ಅದಾವ್ರಿ, ಗೊತ್ತಾತಿಲ್ರಿ. ಇಷ್ಟ ಮಾಡಿ ತಿಂತಿರೋ ಏನು ಹಂಗೆ ತಿಂತಿರೋ ನಿಮಗೆ ಇಷ್ಟ ಹೆಂಗೆ ಬರ್ತೈತ್ರಲ್ಲ ಹಂಗೆ ಮಾಡಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಬರಬ್ಬರಿಯಾಗಿ ರೆಡಿಯಾಗಿ ಬರ್ತೈತ್ರಿ, ತಿಳಿತ್ರಿ. ಇಷ್ಟ ಸಿಂಪಲ್ಲಾಗಿ ಹಚ್ಚಿದ ಅವಲಕ್ಕಿ ಏಕದಮ್ ಪದ್ಧತಿಯಾಗಿ ಈ ಒಂದು ರೆಸಿಪಿ ಇವತ್ತಿನ ವಿಡಿಯೋದಾಗ ನೋಡಿದೆವು. ನಿಮಗೆ ಇಷ್ಟ ಆಗಿದ್ರಂದ್ರೆ ತಪ್ಪಲಾರ್ದ ಟ್ರೈ ಮಾಡಿರಿ. ಮ್ಯಾಲೆ ಗಾರ್ನಿಷಿಂಗ್ ಅಂತೇಳಿ ಸ್ವಲ್ಪ ಕಾಯಿ ತುರಿ, ಹಂಗೆ ಪುಟಾಣಿ ಕರ್ದಿದ್ದು ಶೇಂಗಾ, ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಟ್ಟು ಹಾಕಿದ್ರಿ ಅಂತಂದ್ರೆ ಈ ರೆಸಿಪಿ ರೆಡಿ. ಎಲ್ಲರೂ ಸ್ವಲ್ಪ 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 ತೊಗೊಂಡು ತಿಂದರು ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತದೆ ಸಂಜೆ. ನಮಸ್ಕಾರ ರೀ ಎಲ್ರಿಗೂ. ಇವತ್ತು ರೀ ನಾವು ನಿಮ್ಗೆ ಏಕದಮ್ ಮಸ್ತಾಗಿರುವಂತಹ ಅವಲಕ್ಕಿ ಚಿತ್ರಾನ್ನ ತೋರ್ಸತ್ತೀವ್ರಿ. ಇದಂತ್ರಲ್ಲ ಭಾಳ ಪಟ್ನ ನೀವು ಮಾಡ್ಬೋದ್ರಿ, ಆರಾಮ್ಸೆ ರೀ. ಮುಂಜ ಮುಂಜಾನೆ ಬ್ರೇಕ್ಫಾಸ್ಟ್ಗೆ ಏಕದಮ್ ಭಾರಿ ರೆಸಿಪಿ ಅಂತ ಹೇಳ್ಬೋದು. ಭಾಳ ಸರಳವಾಗಿ ತೋರಿಸ್ತೀವ್ರಿ. ಅದಕ್ಕಿಂತ ಮೊದಲು ರೀ ನೀವೇನಾರೇ ನಮ್ಮ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ವೀಡಿಯೋಗಳನ್ನ ಶೇರ್ ಮಾಡುತ್ತಾ ಬರ್ರಿ. ಹಂಗಾದ್ರೆ ಈ ಒಂದು ಅವಲಕ್ಕಿ ಚಿತ್ರಾನ್ನಕ್ಕೆ ಏನು ಬೇಕು ಮತ್ತು ಹೆಂಗೆ ಮಾಡೋದಂತ ನೋಡೋದಾದ್ರೆ ರೀ, ಮೊದಲಿಗೆ ನಾವಿಲ್ಲೊಂದು ಸ್ವಲ್ಪ ಶೇಂಗಾ ತೊಗೊಂಡಿದ್ದೇವೆ ರೀ. ಆಮೇಲೆ ಒಂದು ಸ್ಪೂನ್ ಏನು ಮಾಡ್ರಿಪ್ಪ ಅಂತ ಒಂದು ಸಣ್ಣ ಸ್ಪೂನ್ನ ನೀವು ಉದ್ದಿನ ಬೇಳೆ ತೊಗೋರಿ. ಆಮೇಲೆ ನಿಮ್ಗೆ ಗೊತ್ತೈತ್ರಿ ಜೀರಿಗೆ ಸಾಸ್ವೆ ಇವೆರಡು ಸ್ವಲ್ಪ ಸ್ವಲ್ಪ ತೊಗೊಂಬಿಡ್ರಿ, ಸಾಸ್ವೆ ಅವು ಜೀರಿಗೆ ಆಯ್ತು ರೀ. ಇನ್ನು ನೆಕ್ಸ್ಟ್ ಏನು ಮಾಡಪ್ಪ ಅಂತಂದ್ರೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿರಿ ನಾವು. ಅರಿಶಿನ ಪುಡಿ ಅಂತೂ ಬೇಕ್ರಿ.
ಮುಂದೆ ಸ್ವಲ್ಪ ನಾವಿಲ್ಲಿ ಸಕ್ಕರೆ, ಆಮೇಲೆ ನಾವೇನು ಮಾಡೋಣಪ್ಪ ಅಂತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡು ಇಲ್ಲಿ ನಾವು ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ದೇವೆ. ಅವಲಕ್ಕಿ ಒಳಗೆ ಟೈಪ್ಸ್ ಇರ್ತಾವ್ರಿ. ಇದು ಸ್ವಲ್ಪ ಗಟ್ಟಿ ಅವಲಕ್ಕಿ ಅಂತ ನೋಡ್ರಿ ಅವನ್ನ. ಇವನ್ನ ಏನು ಮಾಡೋದಪ್ಪ ಅಂತಂದ್ರೆ ನೆನೆಸಿ ಅದು ಇಡಂಗಿಲ್ಲ ರೀ, ಜಸ್ಟ್ ಹಿಂಗೆ ಚೆನ್ನಾಗಿ ನೀವು ತೊಳ್ಕೊಂಡು ಬಿಡ್ಬೇಕ್ರಿ. ಈಗ ನೋಡ್ಬೋದು ನೀವು, ಸ್ವಲ್ಪ ನೀರು ಹೆಚ್ಚಿಗೆ ಹಾಕ್ರಿ, ನೋಡ್ಬೋದು ನೀವು ತೆಳಗೆ ಎಷ್ಟು ನೀರಲ್ಲೇ ನಾವು ತೊಳೆದೇವು ಅಂತ. ತೊಳೆದ ತೆಗೆದಿಟ್ಬಿಡೋದು, ನೆನೆಸಿ ಇಡಂಗಿಲ್ಲ, ಬರೇ ತಗೋ ತೊಳೆದ ತೊಳೆದಿಟ್ಬಿಡ್ರಿ. ಆಮೇಲೆ ಆಮೇಲೆ ಏನು ಮಾಡೋದಪ್ಪ ಅಂತಂದ್ರೆ ರೀ, ನೆಕ್ಸ್ಟ್ ಏನು ಮಾಡೋಣ ಅಂದ್ರೆ ಒಂದು ಕಡಾಯಿದಾಗ ಎಣ್ಣೆ ಕಾಯ್ಕಿಡ್ನು. ಎಣ್ಣೆ ಕಾದಾದ್ಮೇಲೆ ರೀ ಅದಕ್ಕೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಶೇಂಗಾ ತೊಗೊಂಡಿರ್ತೇವೆ ನೋಡ್ರಿ. ಶೇಂಗಾ ಭಾಳ ಚಲೋ ಹತ್ತಾವ್ರಿ, ಸ್ವಲ್ಪ ಹೆಚ್ಚಿಗೆನ ತೊಗೋರಿ ನಡಿತೈತಿ. ಶೇಂಗಾ ಎಣ್ಣೆಗ ಕರ್ಕೊಂಡು ಚಂದಂಗಿ ಅವು ಸ್ವಲ್ಪ ಕಲರ್ ಬದಲಾದ ಕೂಡಲೇ ತೆಗಿಯಂಗಿಲ್ಲ ರೀ, ಒಳಗೆ ಒಮ್ಮೊಮ್ಮೆ ಹಂಗೆ ಇರ್ತಾವೆ. ಅದಕ್ಕೆ ಚಂದಂಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಚೆನ್ನಾಗಿ ಎಣ್ಣೆಗ ಶೇಂಗಾ ಕರ್ಕೊಂಡ ನಾವೇನು ಮಾಡೋಣಪ್ಪ ಅಂತಂದ್ರೆ ತಕ್ಕೊಂಡು ಬಿಡ್ರಿ. ಇನ್ನು ಅದ ಎಣ್ಣೆಗ ನಾವಿಲ್ಲಿ ಉದ್ದಿನ ಬೇಳೆ ಹಾಕಿದೆವು. ಉದ್ದಿನ ಬೇಳೆನೂ ಚಂದ ಅಂದ್ರೆ ಚಂದ ಕಾಣ್ತಾವ್ರಿ ನೋಡಕ್ಕೆ ಅಂತ, ಅಷ್ಟ ಟೇಸ್ಟೂ ಅನಿಸ್ತಾವೆ. ಯಾಕಂದ್ರೆ ಬಾಯಾಗ ಕಟುಮ್ ಕುಟುಂಬ ಬರ್ತಾವ್ರಿ ಅದಕ್ಕೆ ರೀ. ಈಗ ನಾವು ಸಾಸ್ವಿ ಮತ್ತು ಜೀರಿಗೆ ಎರಡನ್ನೂ ಹಾಕಿದೇವೆ ರೀ. ಏನೇನು ಹಾಕಿದೇವೆ ರೀ, ಉದ್ದಿನ ಬೇಳೆ, ಸಾಸ್ವಿ, ಜೀರಿಗೆ ಎರಡು ಹಾಕಿ ಚೆನ್ನಾಗಿ ಒಮ್ಮೆ ಏನು ಮಾಡೋಣಪ್ಪ ಅಂತಂದ್ರೆ ತಿರುವಾಡಿ ಬಿಟ್ಬಿಡೋಣ. ಉದ್ದಿನ ಬೇಳೆ ಭಾಳ ಹೊತ್ಸಾಕೆ ಹೋಗಬಾರ್ದು ರೀ, ಸ್ವಲ್ಪ ಕೆಂಪಾದ್ರೆ ಸಾಕು, ಭಾಳ ಕರ್ರಗ ಹಂಗೆ ಆಗಬಾರ್ದು ರೀ. ಈಗ ಅದ್ರಾಗ ನಾವಿಲ್ಲಿ ಹಸಿಮೆಣ್ಸಿಕಾಯಿ ಹಾಕಿದ್ವಿ. ಹಸಿಮೆಣ್ಸಿಕಾಯಿ ಖಾರ ಎಷ್ಟು ಇರ್ತೈತೆ ನೋಡಿರಿ, ಅದ್ರ ಮ್ಯಾಲ ಹಾಕ್ರಿ. ನೀವು ಎಷ್ಟು ಖಾರ ತಿಂತಿರಲ್ಲ ಅದನ್ನು ನೋಡಿ ಹಸಿಮೆಣ್ಸಿಕಾಯಿ ಹಾಕ್ರಿ. ಉಳ್ಳಾಗಡ್ಡಿ ಅಥವಾ ಏನು ಈರುಳ್ಳಿ ಅಂತ ನೋಡಿರಿ, ಅದನ್ನು ಸಣ್ಣಂಗೆ ಕಟ್ ಮಾಡಿ ಸ್ವಲ್ಪ ಹೆಚ್ಚಿಗೆ ಹಾಕ್ರಿ. ಒಂದು ಅರ್ಧ ಅಥವಾ ಎರಡು ಉಳ್ಳಾಗಡ್ಡಿ ಆದರೂ ಮೀಡಿಯಮ್ ಸೈಜ್ದು ಭಾಳ ಚಲೋ. ನೆಕ್ಸ್ಟ್ ಅದನ್ನು ಸ್ವಲ್ಪ ನಾವು ಫ್ರೈ ಮಾಡಿದ ಮೇಲ್ತ ಈಗ ನೆಕ್ಸ್ಟ್ ಏನು ಮಾಡ್ರಿಪ್ಪ ಅಂತಂದ್ರೆ ಸ್ವಲ್ಪ ಅದ್ರಾಗ ನಾವು ಕರಿಬೇವು ಎಲೆ ಹಾಕ್ರಿ. ಕರಿಬೇವು ಫ್ರೆಶ್ ಎಲೆ ಇದ್ರೆ ತಗೋರಿ, ಭಾಳ ಭಾರಿ ಇರ್ತೈತಿ. ಅದಕ್ಕೆ ಕರಿಬೇವು ಆರೋಗ್ಯಕ್ಕೂ ಒಳ್ಳೇದು. ಅದಕ್ಕೆ ರೀ ಕರಿಬೇವು ಎಲೆ ಹಾಕ್ರಿ. ಕರಿಬೇವು ಎಲೆ ಹಾಕಿ ನೀವು ಚಂದಂಗಿ ಉಳ್ಳಾಗಡ್ಡಿನೂ ಮಿಕ್ಸ್ ಮಾಡಿರಿ. ಉಳ್ಳಾಗಡ್ಡಿ ಬಣ್ಣ ಸ್ವಲ್ಪ ತಿರುಗಬೇಕು, ಹಂಗೆ ಅರಿಶಿನ ಪುಡಿ ಹಾಕೋದು ಮರಿಬೇಡ್ರಿ. ಈಗ ಅರಿಶಿನ ಪುಡಿ ಹಾಕಿ ಚಲೋ ತಂಗಿ ನೀವು ಒಮ್ಮೆ ಮಿಕ್ಸ್ ಕೊಡ್ಬೇಕು. ಚಲೋ ತಂಗಿ ಒಮ್ಮೆ ಬರೋಬ್ಬರಿಯಾಗಿ ತಿರುವಾಡಿ ಬಿಟ್ರಿ ಅಂತಂದ್ರೆ ಎಲ್ಲ ಚಲೋ ತಂಗಿ ಬೆಂದ ಬರ್ತಾವೆ. ಈಗ ಏನು ಮಾಡ್ರಿ ಅಂತಂದ್ರೆ ಬರೋಬ್ಬರಿ ಎಲ್ಲ ಆಗೈತ್ರಿ, ಮಿಕ್ಸ್ ಅಂತೂ ಮಾಡಿಬಿಟ್ಟಿದ್ದೆವು. ಇನ್ನು ಆಗಲೇ ನಾವು ಏನು ತೊಳೆದು ಇಟ್ಟಿದ್ದೀವಿ ನೋಡ್ರಿ ಅವಲಕ್ಕಿ ಅವಲಕ್ಕಿ ಅಥವಾ ಪೋಹಾ, ಅವನ್ನ ಈಗ ನಾವು ಹಾಕಿ ಅದಕ್ಕೆ ಏನು ಮಾಡೋದಪ್ಪ ಅಂತಂದ್ರೆ ಮೇಲ್ಗಡೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಬೇಕ್ರಿ.
ಉಪ್ಪು ಆದ್ಮೇಲೆ ರೀ ಹಂಗೆ ಸ್ವಲ್ಪ ನಾವು ಏನು ಮಾಡ್ತಾರಪ್ಪ ಅಂತಂದ್ರೆ ಒಬ್ಬೊಬ್ಬರ ಸಕ್ರೆ ಹಾಕ್ತಾರೆ, ಒಬ್ಬೊಬ್ರು ಹಾಕಂಗಿಲ್ಲ. ನಾವು ಇಲ್ಲಿ ಸ್ವಲ್ಪ ಸಕ್ರೆ ಹಾಕಕತ್ತೀವಿ. ಆಮೇಲೆ ಒಂದು ಸ್ವಲ್ಪ ಏನು ಮಾಡುವ ಅಂದ್ರೆ ಒಂದು ಒಂದು ಅರ್ಧ ಲಿಂಬೆ ಹಣ್ಣು, ಅದಕ್ಕಿಂತ ಸ್ವಲ್ಪ ಕಡಿಮೆನ ನಿಂಬೆ ಹಣ್ಣಿನ ರಸ ಹಿಂಡಿ ಬಿಡ್ರಿ ಅದ್ರ ಮ್ಯಾಲೆ. ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಫಸ್ಟಿಗೆ ನಾವು ಏನು ಶೇಂಗಾ ಎಣ್ಣೆ ಕರ್ಕೊಂಡು ಇಟ್ಟಿದ್ದೇವ್ರಲ್ಲ ಅದನ್ನು ಇಲ್ಲಿ ಹಾಕಿ ಸ್ವಲ್ಪ ನೋಡ್ರಿ, ಸ್ವಲ್ಪ ಹೆಚ್ಚಿಗೆನ ಹಾಕಂದೇನ್ರಿ ನಾ, ಅಷ್ಟು ಹಾಕಿ ಚೆನ್ನಾಗಿ ಒಮ್ಮೆ ಪೂರಾ ಬರೋಬ್ಬರಿ ಒಮ್ಮೆ ಮಿಕ್ಸ್ ಕೊಡ್ರಿ ಅದಕ್ಕೆ. ನೀವು ಅವಲಕ್ಕಿ ಇದು ಹೇಳೋದು ನೋಡಿರೋ ಎಲ್ಲೋ ಗೊತ್ತಿಲ್ಲ ರೀ, ಸಣ್ಣ ಸಣ್ಣ ಊರಿನ ಸಣ್ಣ ಸಣ್ಣ ಹೋಟೆಲ್ ಇರ್ತಾವೆ ನೋಡ್ರಿ, ಅವ ಸುತ್ತ ಗ್ಲಾಸ್ ಕವರ್ ಮಾಡಿ ಒಂದು ಪರಾತ್ದಾಗ
ಹಿಂಗೆ ಗುಂಪುಗತ್ಲೆ ಮಾಡಿ ಅವಲಕ್ಕಿ ನಿಲ್ಲಿಸಿ ಅದ್ರ ಮ್ಯಾಲೆ ಒಂದು ಟೊಮೆಟೊ ಇಟ್ಟಿರ್ತಾರೆ. ನೀವು ನೋಡಿರೋ ಇಲ್ಲೋ ನಂಗೆ ಗೊತ್ತಿಲ್ಲ ರೀ. ಒಬ್ಬೊಬ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಅವಲಕ್ಕಿ ಮೊಸರು ಜೊತೆ ಸರ್ವ್ ಮಾಡ್ರೆ, ಒಬ್ಬೊಬ್ರು ಸಾಂಬಾರು ಜೊತೆ ಸರ್ವ್ ಮಾಡ್ತಾರೆ. ನೀವು ಯಾವ ತಿಂತೀರಿ ಅನ್ನೋದನ್ನ ಕಮೆಂಟ್ನಾಗ ತಿಳಿಸ್ರಿ. ಸಾಂಬಾರು ಜೊತೆ ಹೆಚ್ಚು ಇಷ್ಟ ಆಗ್ತೈತೆ ಇನ್ನು ಮೊಸರು ಜೊತೆ ರೀ. ಒಟ್ಟು ನಿಮಗೆ ಅವಲಕ್ಕಿ ಅಂತೂ ಇಷ್ಟ ಆಗ್ತೈತೆ ರೀ. ಮೇಲ್ಗಡೆ ಸ್ವಲ್ಪ ನೀವು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರಿ ಅಂದ್ರೆ ಅವಲಕ್ಕಿ ಚಿತ್ರಾನ್ನ ರೆಡಿ ಆಯಿತು. ಅವಲಕ್ಕಿ ಒಳಗೆ ಭಾಳ ಟೈಪ್ ರೆಸಿಪಿ ಅದಾವೆ ರೀ. ಮೊಸರು ಅವಲಕ್ಕಿ ಆಯ್ತು, ಕುಟ್ಟ ಅವಲಕ್ಕಿ ಆಯ್ತು, ಆಮೇಲೆ ನಾವು ಅವಲಕ್ಕಿ ಚೂಡ ಎಲ್ಲನೂ ತೋರಿಸಿದ್ದೀವಿ. ನಮ್ಮ ಚಾನಲ್ದಾಗ ವಿಡಿಯೋಗಳು ಅದಾವೆ ರೀ. ನೋಡಿಲ್ಲ ಅಂತಂದ್ರೆ ಒಮ್ಮೆ ಕಣ್ಣು ಹಾಸಿ ಬರ್ರಿ, ಯಾವ ಇಷ್ಟ ಆಗ್ತಾವ್ರಿ ಅವೆಲ್ಲನೂ ಟ್ರೈ ಮಾಡಿರಿ. ಈ ಅವಲಕ್ಕಿ ಡಿಫ್ರೆಂಟ್ ಟೇಸ್ಟ್ಗಳನ್ನ ನೋಡಿರಿ. ಹಂಗೆ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ಏನು ಮಾಡ್ಬೇಕು ರೀ, ಸಬ್ಸ್ಕ್ರೈಬ್ ಮಾಡಬೇಕು. ಹಂಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ನಾಗ ತಿಳಿಸ್ರಿ. ಚಲೋ ಆಗಿತ್ತೋ ಏನು ಚಲೋ ಆಗಿಲ್ಲೋ ಎರಡೂ ಹೇಳ್ರಿ. ಹಂಗೆ ಬೇರೆ ಬೇರೆ ನಮ್ಮ ಇನ್ನೂ ಎರಡು ಚಾನಲ್ದವ್ರಲ್ಲ ಅವನು ನೋಡ್ಕೊಂಡು ಬರ್ರಿ, ನೆನಪಿರ್ಲಿ. ಇದು Saviruchiya sobagu, ಅನ್ನದಾತೋ ಸುಖೀ ಭವ. ಧನ್ಯವಾದಗಳು.